ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ನಿರ್ದೇಶಾಂಕ ರೇಖಾಗಣಿತ ಪಾಠದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋದನ್ನು ಮಾಡೋಣ. ಇಲ್ಲಿ ದತ್ತಾಂಶವನ್ನು ನಾವು ಬರ್ಕೊಳ್ಳೋಣ. ಎ -5, -1, ಇದನ್ನು x1, y1 ಅಂತ ಬರಿತೇವೆ. ಅದೇ ರೀತಿಯಲ್ಲಿ ಬಿ 3, -5, ಇದನ್ನು x2, y2 ಅಂತ ಬರಿತೇವೆ. ಸಿ 5, 2 ಅಂದರೆ x3, y3 ಅಂತ ಬರಿತೇವೆ. ನಾವು ತ್ರಿಭುಜದ ವಿಸ್ತೀರ್ಣವನ್ನು ಬರಿಬೇಕಾಗತ್ತೆ. ಪ್ರತಿಯೊಬ್ಬರು ಅದನ್ನು ನೀಟಾಗಿ ಕಲಿತ್ರೆ ಚಾಚು ತಪ್ಪದೆ ತಪ್ಪಿಲ್ಲದೆ ನಾವು ಬರಿಬೇಕು. ಯಾಕಂದರೆ ವಿಸ್ತೀರ್ಣ ಬರೆಯೋ ಕಾಲಕ್ಕೆ ಚಿಹ್ನೆಗಳ ಗೊಂದಲ ಭಾಳ ತಪ್ಪಾಗ್ತದೆ. ನೋಡಿ ಹೇಗೆ ಬರಿತೇನೆ. x1 y2 minus y3 plus x2 y3 minus y1 plus x3 y1 minus y2. ಇದು x2 x3. ಈ ರೀತಿ ನಾವು ಸೂತ್ರವನ್ನು ಬರೆದಲ್ಲಿ ಕೊಟ್ಟಿರುವ ಬಿಂದುಗಳ ಒಂದು ದತ್ತಾಂಶಗಳು ಈ ಒಂದು ಯಾವುದಾದ್ರು x1 y1 x2 y2 x3 y3 ಇದಾವೆ ಆದೇಶವನ್ನು ಮಾಡಿ. 1/2 ಕೇರ್ಫುಲ್ಲಾಗಿ ಮಾಡಿ. x1 -5 y2 -5 minus ಈಗ minus y3 2 plus x2 3 y3 2 minus ಈಗ minus y1 -1 plus x3 5 y1 -1 minus y2 -5. ಈ ರೀತಿಯಾಗಿ ನಾವು ಸೂತ್ರದಲ್ಲಿ ಇರುವಂತೆ ಆದೇಶ ಮಾಡೋಣ. ಇಲ್ಲಿ ಕೂಡ ಚಿಹ್ನೆಗಳನ್ನು ನೀಟಾಗಿ ನಾವು ಗುಣಿಸಬೇಕಾಗಿದೆ. -5 -5 -2 ಕೂಡಿಸಿದ್ರೆ -7 plus 3 minus into minus plus, so 2 plus 1 plus 5 -1 minus into minus plus 5 1/2 minus into minus plus 7 5 35 plus 3 into 3 2 plus 1 ಅಂದರೆ 3 3 3 9 ಪ್ಲಸ್ 5. ಇಲ್ಲಿ 5ರಲ್ಲಿ 1 ಅಂದರೆ 4 ಸೊ 1/2 35 9 5 4 20. ಸೊ ಎಷ್ಟಾಯಿತು ನೋಡಿ, 35 1 20, 55 1 64, 1/2 64. ಭಾಗಿಸಿ 2 1 2 3 2 2. So 32 centimetre square. ತ್ರಿಭುಜದ ವಿಸ್ತೀರ್ಣ ಎಷ್ಟಾಗಿದೆ? 32 centimetre square. ಹೀಗೆ ನಾವು ತ್ರಿಭುಜದ ವಿಸ್ತೀರ್ಣವನ್ನು ಕೊಟ್ಟಿರೋ ದತ್ತಬಿಂದುಗಳನ್ನು ನಾವು ಬರ್ಕೊಂಡಾಗ ಈ ರೀತಿ ನೀಟಾಗಿ ನಾವು ಸೂತ್ರವನ್ನು ಚೆನ್ನಾಗಿ ಬರೆದಲ್ಲಿ ಆದೇಶ ಮಾಡುವ ಮುಖಾಂತರ ನಾವು ಚಿಹ್ನೆಗಳನ್ನು ಚೆನ್ನಾಗಿ ನಾವು ಗುಣಿಸೋದ್ರಲ್ಲಿ ತಪ್ಪಿಲ್ಲದಂತೆ ಮಾಡಿದಾಗ ನಮಗೆ ಈ ತ್ರಿಭುಜದ ವಿಸ್ತೀರ್ಣದ ಮೇಲೆ 3 ಅಂಕಗಳನ್ನು ಸುಲಭವಾಗಿ ಪಡಿಬೋದು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ತಮಗೆ ಗಣಿತದ ಬಗ್ಗೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತಮಗೆ ಸಮಸ್ಯೆಗೆ ಪರಿಹಾರವನ್ನು ಕೊಡುವಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.